ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳಿಗೆ ನೆಗಡಿ ಆದಾಗ ಕಫ ಕಟ್ಕೊಂಡಿರುತ್ತೆ, ಮೂಗು ಕಟ್ಕೊಂಡಿರುತ್ತೆ, ಜೊತೆಗೆ ಕೆಮ್ಮಿನ ಜೊತೆಗೆ ಕೆಮ್ಮು ಬರ್ತಾ ಇರುತ್ತೆ, ಕೆಮ್ಮಿನ ಜೊತೆಗೆ ವೀಸಿಂಗ್ ಬರುತ್ತೆ. ಈಗ ಅಸ್ತಮ ಆದ ವೀಸಿಂಗ್ ಬರುತ್ತಲ್ಲ, ಆ ಥರ ವೀಸಿಂಗ್ ಬರುತ್ತೆ. ಪಾಪ ಮಕ್ಕಳಿಗೆ ಉಸಿರಾಡ್ಲಿಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಲಂಗ್ಸ್ ತುಂಬ ಕಂಜೆಷನ್ ಆಗಿಬಿಟ್ಟಿರುತ್ತೆ. ಅವರಿಗೆ ಉಸಿರು ತೊಳ್ಕೊ ತಗೊಳಕ್ಕೂ ಆಗಲ್ಲ, ಉಸಿರು ಬಿಡ್ಲಿಕ್ಕೂ ಆಗಲ್ಲ, ತುಂಬ ಒದ್ದಾಡ್ತಾ ಇರ್ತಾರೆ. ಮಲ್ಕೊಂಡು ನಿದ್ದೆ ಮಾಡೋದಿಲ್ಲ, ಮಲಗಲಿಕ್ಕೆ ಆಗಲ್ಲ, ಬಹಳ ಬಹಳ ತೊಂದರೆ ಮಾಡ್ತಾರೆ, ತೊಂದರೆ ಪಡ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ನೀವೇನು ಮಾಡಬೇಕು ಅಂತಂದ್ರೆ, ಈ ಸ್ಕೈ ಬ್ಲೂ ಸ್ಕೈ ಬ್ಲೂ ಕಲರ್ನ ಈ ಬಲಗೈ ಕಿರುಬೆರಳ ಮೊದಲನೇ ಬುಡದಲ್ಲಿ ಬುಡದಲ್ಲಿ ಸ್ಕೈ ಬ್ಲೂ ಕಲರ್ನ ಹಚ್ಚಬೇಕು ಸುತ್ತ. ಈ ಸ್ಕೈ ಬ್ಲೂ ಕಲರ್ ಹಚ್ಚಿದ್ರೆ ಆ ನಿಮ್ಮ ಲಂಗ್ಸನ್ನ ಫಂಕ್ಷನ್ ಲಂಗ್ಸಿನ ಫಂಕ್ಷನ್ ಅನ್ನ ಅದು ಇಂಪ್ರೂವ್ ಮಾಡುತ್ತೆ. ಆ ಲಂಗ್ಸಿನ ಫಂಕ್ಷನ್ ಇಂಪ್ರೂವ್ ಆದಾಗ ಆ ಮಕ್ಕಳಿಗೆ ಉಸಿರಾಡ್ಲಿಕ್ಕೆ ಈಸಿ ಆಗುತ್ತೆ. ಕೆಲವೊಮ್ಮೆ ದೊಡ್ಡವರಿಗೂ ಆಗುತ್ತೆ, ಏನ್ ಮಾಡಿದ್ರು ಒಂಥರ ಲಂಗ್ಸಲ್ಲಿ ಕಫ ಕಟ್ಕೊಂಡ್ಬಿಟ್ಟಿರುತ್ತೆ, ಕೆಮ್ಮು ಬರ್ತಾ ಇರುತ್ತೆ, ವೀಸಿಂಗ್ ಆಗ್ತಾ ಇರುತ್ತೆ, ಅಸ್ತಮ ಥರ ಗೊರ ಗೊರ ಅಂತ ವೀಸಿಂಗ್ ಬರುತ್ತೆ, ಉಸಿರಾ ಉಸಿರು ಎತ್ಕೊಳ್ಳೋಕೆ ಉಸಿರು ತಗೊಳ್ಳೋಕೆ ಕಷ್ಟ ಆಗ್ತಾ ಇರುತ್ತೆ. ಅಂಥ ಸಮಯದಲ್ಲಿ ನೀವು ಸ್ಕೈ ಬ್ಲೂ ಕಲರ್ ಹಚ್ಚಿ. ಸ್ಕೈ ಬ್ಲೂ ಕಲರ್ ಹಚ್ಚಿದಾಗ ಲಂಗ್ಸ್ ನಾವು ಫಂಕ್ಷನ್ನು ಇಂಪ್ರೂವ್ ಆಗುತ್ತೆ. ಆ ಲಂಗ್ಸ್ ಫಂಕ್ಷನ್ ಇಂಪ್ರೂವ್ ಆದಾಗ ಆಟೋಮೆಟಿಕಲಿ ನಿಮಗೆ ಆ ವೀಸಿಂಗ್ ಕಡಿಮೆ ಆಗುತ್ತೆ, ಉಸಿರಾಡೋದು ಈಸಿ ಆಗುತ್ತೆ. ಇದನ್ನ ನೀವು ಉಪಯೋಗಿಸಿ ಒಳ್ಳೆ ಫಲಿತಾಂಶವನ್ನು ಪಡೆದುಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.